ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome to Divya's Cooking. ಇವತ್ತಿನ ರೆಸಿಪಿಯಲ್ಲಿ ಹಬ್ಬಕ್ಕೆ ಸ್ಪೆಷಲಾಗಿ ತೊಗರಿಬೇಳೆ ಒಬ್ಬಟ್ಟು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಮೃದುವಾಗಿ ರುಚಿಯಾಗಿರಬೇಕು ಅಂದರೆ ಈ ಥರ ಒಂದ್ಸಲಿ ತೊಗರಿಬೇಳೆಯಿಂದ ಒಬ್ಬಟ್ಟು ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವಾಗ ಬೇಳೆ ಒಬ್ಬಟ್ಟು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ನಾವು ಒಬ್ಬಟ್ಟು ಮಾಡೋದಕ್ಕೆ ಮೈದಾ ಹಿಟ್ಟನ್ನ ಕಲಸಿಟ್ಕೋಬೇಕು. ಇಲ್ಲಿ ಮುಕ್ಕಾಲು ಲೋಟದಷ್ಟು ಚಿರೋಟಿ ರವೆ ತೊಗೊಂಡಿರೋದು. ಇಲ್ಲ ಬರೀ ಚಿರೋಟಿ ರವೆಯಿಂದನೇ ಮಾಡ್ತೀನಿ ಅಂದ್ರೂ ಅದನ್ನು ಕಲಸಿ ಒಂದು ಮೂರು ಗಂಟೆ ಟೈಮು ನೆನೆಯಕ್ಕೆ ಬಿಡಬೇಕು. ಅವಾಗ ಒಬ್ಬಟ್ಟು ತುಂಬಾ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಒಂದು ಹತ್ತು ನಿಮಿಷ ನೀರಲ್ಲಿ ನೆನೆಯಕ್ಬಿಟ್ಟು ಬಿಟ್ಟಿದ್ದೀನಿ. ಒಂದು ಹತ್ತು ನಿಮಿಷ ನೆನೆದ್ರೆ ಸಾಕು. ಇವಾಗ ಅದೇ ಲೋಟದಲ್ಲಿ ಒಂದೂವರೆ ಲೋಟದಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಮುಕ್ಕಾಲು ಲೋಟದಷ್ಟು ಚಿರೋಟಿ ರವೆ, ಒಂದೂವರೆ ಲೋಟದಷ್ಟು ಮೈದಾ ಹಿಟ್ಟು. ಇಲ್ಲ ನೀವು ಬರೀ ಮೈದಾದಲ್ಲೇ ಮಾಡ್ತೀನಿ ಅಂದರೆ ಮೈದಾದಲ್ಲೇ ಮಾಡ್ಕೋಬೋದು. ಸ್ವಲ್ಪ ಅರಿಶಿನ ಪುಡಿ ಹಾಕ್ಬಿಟ್ಟು ನೀಟಾಗಿ ಒಂದ್ಸಲಿ ಮಿಕ್ಸ್ ಮಾಡ್ಕೋಬೇಕು. ನಾವು ಮೈದಾ ಹಿಟ್ಟನ್ನು ಚೆನ್ನಾಗಿ ನಾದ್ಕೋಬೇಕು. ಇವಾಗ ನೋಡಿ, ಎಣ್ಣೆ ಹಾಕಿ ಸ್ವಲ್ಪ ಕಲಿಸ್ಕೊತಾ ಇದ್ದೀನಿ. ಅದು ಕೈಗೆ ಅಂಟಬಾರ್ದು, ಆ ಥರ ನಾವು ನಾದ್ಕೋಬೇಕು. ಹಿಟ್ಟನ್ನ ಚೆನ್ನಾಗಿ ಮಿತ್ಕೋಬೇಕು. ನೋಡಿ, ಈ ಥರ ಚೆನ್ನಾಗಿ ಒಂದು ಕಾಲು ಗಂಟೆನಾದರೂ ಈ ಥರ ನಾವು ಮಿದ್ದಿಸ್ಬೇಕು ಕೈಯಿಂದ. ಅದು ಕೈಗೆ ಯಾವಾಗ ಅಂಟಲ್ವೋ ಆವಾಗ ತುಂಬಾ ಚೆನ್ನಾಗಿ ಬರುತ್ತೆ. ಈ ಥರ ಎಣ್ಣೆ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ನೋಡಿ, ಈ ಥರ ಕಲಸಿಟ್ಕೋಬೇಕು. ನಾವು ಮೈದಾ ಹಿಟ್ಟಿಗೆ ಎಷ್ಟು ಎಣ್ಣೆ ಹಾಕ್ತೀವೋ ಒಬ್ಬಟ್ಟು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ ಕಲಸಾಗಿದೆ. ಇವಾಗ ಈ ಮೈದಾ ಹಿಟ್ಟು ಮೇಲೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆಯಲ್ಲಿ ಚೆನ್ನಾಗಿ ಯಾವಾಗ ನೆನೆಯುತ್ತೋ ಆವಾಗ ಮೈದಾನೂ ಕೂಡ ಅಷ್ಟೇ ಒಬ್ಬಟ್ಟು ತಟ್ಟಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು ಎರಡು ಗಂಟೆ ಇಟ್ಟಿದ್ದೀನಿ ನೆನೆಯೋಕ್ಕೆ. ಇವಾಗ ಅಷ್ಟೊತ್ತಿಗೆ ಒಬ್ಬಟ್ಟು ಹೂರಣ ರೆಡಿ ಮಾಡ್ಕೋಬೇಕು. ಮೈದಾ ಕೂಡ ನೆನೀತಾ ಇರುತ್ತೆ. ಒಂದು ಎರಡು ಗಂಟೆ ನೆನೆಸಿಟ್ಟಿರ್ತೀನಿ. ನೋಡಿ, ನಾನು ಈ ಲೋಟದಲ್ಲಿ ಎರಡು ಲೋಟ ತೊಗರಿಬೇಳೆ ತೊಗೊಂಡಿರೋದು. ಇದು ನೆನೆಯೋಕ್ಕಿಟ್ಟಿದ್ದೆ. ನಿಮ್ಮ ಟೈಮ್ ಇತ್ತು ಅಂದರೆ ನೆನೆಯೋಕ್ಕಿಡಿ, ಇಲ್ಲ ಟೈಮ್ ಇಲ್ಲ ಅಂದರೆ ನೀರು ಚೆನ್ನಾಗಿ ಕುದೀತಾ ಇರಬೇಕು. ಆವಾಗ ನಾವು ಬೇಳೆನ ಹಾಕ್ಕೋಬೇಕು. ನಾನು ನೆನೆಸಿಟ್ಟಿದ್ನಲ್ವ, ಸ್ವಲ್ಪ ಬೇಗ ಬೇಯ್ಕೊಳ್ಳುತ್ತೆ. ಆದರೆ ನಾವು ಡೈರೆಕ್ಟಾಗಿ ಹಂಗೆ ಹಾಕ್ಬಿಟ್ರೆ ಅವು ಬೇಯೋದು ಕೂಡ ಲೇಟ್ ಆಗುತ್ತೆ. ಈ ಥರ ನೆನೆಸಿ ಮಾಡ್ತೀನಿ ಅಂದರೆ ಬೇಗ ಆಗುತ್ತೆ. ನೋಡಿ, ಈ ಥರ ಕುದೀತಾ ಇರಬೇಕಾದ್ರೆ ಈ ಥರ ನೊರೆ ಬರುತ್ತಲ್ಲ, ಅದನ್ನೆಲ್ಲ ನಾವು ಈ ಥರ ತೆಗ್ದು ಈಚೆಗೆ ಹಾಕಬೇಕು. ನೋಡಿ, ಬೇಳೆ ಕೂಡ ಚೆನ್ನಾಗಿ ಬೆಂದಿದೆ. ಅದು ಸ್ಮೂತಾಗಿ ಬೇಯಿಸ್ಕೋಬೇಕು. ಇಲ್ಲ ಅರ್ಧಂಬರ್ಧ ಬೇಯಿಸಿದ್ರೆ ನಾವು ರುಬ್ಬಕ್ಕೆ ಹೋದರೆ ಅದು ಬೇಳೆ ಬೇಳೆ ಥರನೇ ಇರುತ್ತೆ, ಬೇಗ ನುಣ್ಣಗಾಗಲ್ಲ. ಅದರಿಂದ ಈ ಥರ ಸ್ಮೂತಾಗಿ ಬೇಯಿಸ್ಕೊಂಡಿರಬೇಕು. ಇವಾಗ ಬೇಳೆಲಿ ಸ್ವಲ್ಪನೂ ನೀರು ಇಲ್ಲದೆ ಇರೋ ಥರ ಸೋಸ್ಕೋಬೇಕು. ನೋಡಿ, ರಸನೆಲ್ಲ ಒಂದು ಪಾತ್ರೆಗೆ ಈ ಥರ ಪಾತ್ರೆಯಲ್ಲಿ ಸೋಸಿಟ್ಕೊಂಡಿದ್ದೀನಿ. ಇದು ಒಬ್ಬಟ್ಟು ಸಾರು ಮಾಡೋದಕ್ಕೆ ಇಟ್ಕೊಳ್ಳೋಣ.
ಮೇನಾಗಿ ಬೇಕಾಗಿರೋದು ಬೇಳೆ ರಸ ಒಬ್ಬಟ್ಟು ಮಾಡೋದಕ್ಕೆ. ಸ್ವಲ್ಪನೂ ಬೇಳೆಯಲ್ಲಿ ನೀರು ಇರಬಾರ್ದು. ಇವಾಗ ಸ್ಟವ್ ಅಂಟಿಸಿ ತಿರ್ಗಾ ಒಂದು ಬಾಣಲಿಗೆ ಹಾಕ್ತಾಯಿದ್ದೀನಿ. ಇವಾಗ ಬೇಳೆ ಜೊತೆ ಬೆಲ್ಲ ಹಾಕ್ಕೋತಾ ಇದ್ದೀನಿ. ನಾನು ಯಾವ ಲೋಟದಲ್ಲಿ ತೊಗರಿ ಬೇಳೆ ತೊಗೊಂಡಿದ್ನೋ ಎರಡು ಲೋಟ, ಅದೇ ಲೋಟದಲ್ಲಿ ನಾಲ್ಕು ಲೋಟ ಬೆಲ್ಲ ತೊಗೊಂಡಿದ್ದೀನಿ. ನಾನು ಎಲ್ಲ ಒಂದೇ ಲೋಟದಲ್ಲೇ ಅಳತೆ ಮಾಡ್ಕೊಂಡು ಹಾಕೋತಾ ಇರೋದು. ನಿಮಗೆ ಸ್ವೀಟು ಕಮ್ಮಿ ಬೇಕಾ ಜಾಸ್ತಿ ಬೇಕಾ ನೋಡಿ ಹಾಕ್ಕೊಳ್ಳಿ ಬೆಲ್ಲ. ನಾನು ಎರಡು ಲೋಟ ತೊಗರಿ ಬೇಳೆಗೆ ನಾಲ್ಕು ಲೋಟ ಬೆಲ್ಲ ಹಾಕಿದ್ದೀನಿ. ಇವಾಗ ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು. ನಾವು ಈ ಥರ ಬೇಳೆ ಮತ್ತು ತೆಂಗಿನಕಾಯಿ ಬೆಲ್ಲ ಹುರ್ದು ಎಷ್ಟು ಚೆನ್ನಾಗಿ ಹುರಿತೀವೋ ಒಬ್ಬಟ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಒಂದು ಮೂರು ದಿನನಾದರೂ ಇರುತ್ತೆ ಒಬ್ಬಟ್ಟು, ಏನೂ ಹಾಳಾಗೋದಿಲ್ಲ. ನೋಡಿ, ಇದು ತೆಳ್ಳಗಾಗೋಯ್ತು ಅನ್ಕೋಬೇಡಿ. ಇವಾಗ ನಾನು ತೆಂಗಿನಕಾಯಿ ತೊಗೊಂಡಿದ್ದೀನಿ. ನಾನು ಇದೇ ಲೋಟದಲ್ಲಿ ಎರಡು ಲೋಟ ತೆಂಗಿನಕಾಯಿ ಹಾಕೋತಾ ಇದ್ದೀನಿ. ಎರಡು ಲೋಟ ತೊಗರಿಬೇಳೆ, ನಾಲ್ಕು ಲೋಟ ಬೆಲ್ಲ, ಎರಡು ಲೋಟ ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ. ಒಂದೇ ಲೋಟದಲ್ಲಿ ಅಳತೆ ಮಾಡಿ ಹಾಕ್ಕೊಳ್ಳಿ. ನೀವೇನಾದ್ರು ಕಮ್ಮಿ ಮಾಡ್ತೀನಿ ಅಂದರೆ ಒಂದು ಲೋಟ ಬೇಳೆಗೆ ಎರಡು ಲೋಟ ಬೆಲ್ಲ, ಒಂದು ಲೋಟ ತೆಂಗಿನಕಾಯಿ ತುರಿ ಹಾಕಿ, ಆವಾಗ ಸರಿ ಹೋಗುತ್ತೆ. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇನ್ನು ಇನ್ನೂ ಸ್ವಲ್ಪ ಉರಿತಾ ಇದ್ದರೆ ಅದು ತೆಳ್ಳಗಾಯಿತು ಅನಿಸುತ್ತೆ. ನಾವು ರುಬ್ಬಿದ ಮೇಲೆ ಸ್ವಲ್ಪ ಗಟ್ಟಿ ಬರುತ್ತೆ ಇದು. ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೋತಾ ಇದ್ದೀನಿ. ಅಕಸ್ಮಾತ್ ನಿಮ್ಗೆ ಏನಾದ್ರು ಜಾಸ್ತಿ ತೆಳ್ಳಗಾಗೋಯ್ತು ಅಂದರೆ ಇಲ್ಲ ಕಡಲೆ ಬೀಜನ ಹುರಿದ್ಬಿಟ್ಟು ಹಾಕಿ, ಇಲ್ಲ ಕಡಲೆ ಪುಡಿ ಹಾಕ್ಕೊಳ್ಳಿ, ಆವಾಗ ಸರಿ ಹೋಗುತ್ತೆ. ಇದೊಂದು ಸ್ವಲ್ಪ ತಣ್ಣಗಾದ್ಮೇಲೆ ನಾವು ನೈಸಾಗಿ ರುಬ್ಕೋಬೇಕು. ನೋಡಿ, ಇಷ್ಟು ಸ್ಮೂತಾಗಿ ರುಬ್ಬಿ ಇಟ್ಕೊಂಡಿದ್ದೀನಿ ನಾನು. ನೋಡಿದ್ರಲ್ಲ, ಉರಿಬೇಕಾದ್ರೆ ಸ್ವಲ್ಪ ತೆಳ್ಳಗೆ ಅನಿಸ್ತು, ಇವಾಗ ಸ್ವಲ್ಪ ಗಟ್ಟಿಯಾಗಿದೆ. ಅಕಸ್ಮಾತ್ ನಿಮ್ಗೇನಾದರೂ ಟೈಮ್ ಇತ್ತು ಅಂದರೆ ರುಬ್ಬಾದ್ಮೇಲೆ ಒಂದೆರಡು ಅವರು ಫ್ರಿಡ್ಜಲ್ಲಿ ಇಡಿ, ಅವಾಗ ಗಟ್ಟಿಯಾಗುತ್ತೆ. ನೋಡಿದ್ರಲ್ಲ ಎಷ್ಟು ಗಟ್ಟಿಯಾಗಿದೆ ಅಂತ. ಆವಾಗಲೇ ಎಷ್ಟು ತೆಳ್ಳಗಿತ್ತು, ಇವಾಗ ಗಟ್ಟಿಯಾಗಿದೆ. ಇನ್ನು ಎರಡು ಅವರು ಫ್ರಿಡ್ಜಲ್ಲಿ ಇಟ್ಬಿಟ್ರೆ ಅದು ಗಟ್ಟಿ ಬರುತ್ತೆ. ನೋಡಿ ಎಷ್ಟು ಗಟ್ಟಿ ಬಂದಿದೆ ಇವಾಗ. ಇವಾಗ ನೀಟಾಗಿ ನಾವು ಒಬ್ಬಟ್ಟನ್ನ ಮಾಡ್ಕೋಬೋದು. ಫಸ್ಟು ಹೂರಣ ರೆಡಿ ಮಾಡ್ಕೊಳ್ಳೋಣ. ಉಂಡೆ ಕಟ್ಟಿಟ್ಕೋಬೇಕು ಫಸ್ಟು. ನೋಡಿ, ಈ ಥರ ಎಲ್ಲನೂ ಉಂಡೆ ಕಟ್ಟಿ ಇಟ್ಕೋತಾ ಇದ್ದೀನಿ. ನೋಡಿ, ಈ ಥರ ಉಂಡೆ ಕಟ್ಟಿಟ್ಕೊಂಡಿದ್ದೀನಿ. ನೋಡಿ, ನಾವು ಮೈದಾ ಹಿಟ್ಟನ್ನು ಕೂಡ ನಾನು ಎರಡು ಅವರು ಕಲಸಿಟ್ಟಿದ್ದೆ. ಚೆನ್ನಾಗಿ ಹಿಟ್ಟು ಕೂಡ ಚೆನ್ನಾಗಿ ನೆಂದಿದೆ. ಇವಾಗ ಒಬ್ಬಟ್ಟು ಕೂಡ ಅಷ್ಟೇ ಸ್ಮೂತಾಗಿ ಬರುತ್ತೆ. ನೀವು ಚಿರೋಟಿ ರವೆ ಮತ್ತು ಮೈದಾ ಎರಡೂ ಹಾಕಿದ್ರೆ ಚೆನ್ನಾಗಿರುತ್ತೆ. ಇಲ್ಲ ಒಂದೇ ಮೈದಾದಲ್ಲೇ ಪೂರ್ತಿ ಮಾಡ್ತೀನಿ ಅಂದರೆ ಮಾಡ್ಬೋದು. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪನೇ ನಮಗೆ ಎಷ್ಟು ಅಗಲ ತಟ್ತೀವೋ ಅಷ್ಟು ನೋಡ್ಕೊಂಡು ನಾವು ಮೈದಾ ಹಿಟ್ಟನ್ನ ತಗೋಬೇಕು.
ನೋಡಿ, ನಾನು ಈ ಥರ ಒಂದು ಕವರ್ ತೊಗೊಂಡಿದ್ದೀನಿ. ಕವರ್ ಮೇಲೆ ಹಾಕ್ಕೊಂಡು ಈ ಹೂರಣ ಒಳಗಡೆ ಎಷ್ಟು ಬೇಕೋ ಅಷ್ಟು ತೊಗೊಂಡು ಈ ಥರ ನಾವು ಪೂರ್ತಿ ಕವರ್ ಮಾಡ್ಕೋಬೇಕು. ಎಕ್ಸ್ಟ್ರಾ ಬರೋದನ್ನು ಈ ಥರ ತೆಗೆದಾಕಬೇಕು. ನಾನು ಇದ್ರ ಮೇಲೆ ಯಾವುದೇ ಕವರು ಹಾಕ್ಕೊಂಡಿಲ್ಲ, ಹಾಗೆ ಕೈಯಲ್ಲೇ ತಟ್ತಾ ಇರೋದು. ಕೆಳಗಡೆ ಒಂದು ಕವರ್ ಹಾಕ್ಬಿಟ್ಟು ನಾವು ಇದನ್ನು ಎಷ್ಟು ತೆಳ್ಳಗೆ ಬೇಕಾದ್ರೂ ಒಬ್ಬಟ್ಟನ್ನ ಮಾಡ್ಕೋಬೋದು, ನೀಟಾಗಿ ಬರುತ್ತೆ. ಫಸ್ಟ್ ನಾವು ಮಧ್ಯದಿಂದ ನೀಟಾಗಿ ತಟ್ಕೊಬಿಟ್ರೆ ಅವಾಗ ಸುತ್ತಲೂ ನೀಟಾಗಿ ಬರುತ್ತೆ. ನೋಡಿ, ಈ ಥರ ನಾನು ಒಬ್ಬಟ್ಟನ್ನ ತಟ್ಟಿಟ್ಕೊಂಡಿದ್ದೀನಿ. ನೋಡಿದ್ರಲ್ಲ, ಎಷ್ಟು ತೆಳ್ಳಗೆ ಬೇಕಾದರೂ ಮಾಡ್ಕೋಬೋದು ಒಬ್ಬಟ್ಟನ್ನ. ನೋಡಿ, ಇವಾಗ ನಾನು ಯಾವುದೇ ಕವರಿಂದ ಆಗಲಿ ಇಲ್ಲ ಒಂದು ರೊಟ್ಟಿ ತಟ್ತಾರಲ್ಲ ಆ ಥರ ಶೀಟಿಂದ ಆಗಲಿ ಹಂಚಿನ ಮೇಲೆ ಹಾಕಿಲ್ಲ, ಕೈಯಿಂದನೇ ಡೈರೆಕ್ಟಾಗಿ ಕವರಿಂದ ಕೈಯಿಂದನೇ ತೆಗ್ದು ಹಾಕ್ತಾ ಇರೋ ಅಂಥದ್ದು. ಇವಾಗ ಇದ್ರ ಮೇಲೆ ಎಣ್ಣೆ ಬೇಕೋ ತುಪ್ಪ ಬೇಕೋ ಏನು ಬೇಕಾದರೂ ಹಾಕ್ಕೋಬೋದು. ನೋಡಿದ್ರಲ್ಲ, ಒಬ್ಬಟ್ಟು ಹೊಸಬ್ರು ಕೂಡ ಆರಾಮಾಗಿ ಈಸಿಯಾಗಿ ಒಂದೇ ಅಳತೆ ಒಂದೇ ಲೋಟದಲ್ಲಿ ಅಳತೆ ಪ್ರಕಾರ ಮಾಡಿದ್ರೆ ನೀಟಾಗಿ ಬರುತ್ತೆ ಒಬ್ಬಟ್ಟು. ನಾವು ಎಷ್ಟೊತ್ತಿದ್ರೂ ಇದು ಸ್ಮೂತಾಗೇ ಇರುತ್ತೆ, ಯಾಕಂದರೆ ನಾನು ಚಿರೋಟಿ ರವೆ ಮೈದಾ ಎರಡೂ ಹಾಕ್ಕೊಂಡು ಕಲಸಿಟ್ಕೊಂಡಿರೋದು. ನೋಡಿ, ಒಬ್ಬಟ್ಟು ರೆಡಿಯಾಗಿದೆ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಒಬ್ಬಟ್ಟನ್ನ ಮಾಡ್ಕೋಬೋದು ಅಂತ. ಹೊಸಬ್ರು ಕೂಡ ಕಲಿಯೋರು ಆರಾಮಾಗಿ ಒಬ್ಬಟ್ಟನ್ನ ಮಾಡ್ಬೋದು. ನೋಡಿ, ಎಲ್ಲ ಒಬ್ಬಟ್ಟನ್ನು ಇದೇ ಥರ ಮಾಡ್ಕೋತಾ ಇದ್ದೀನಿ. ನೀವು ಈ ವಿಧಾನದಲ್ಲಿ ಮಾಡಿ ನೋಡಿ, ಒಬ್ಬಟ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಅದು ನಾನು ಬರೀ ತೊಗರಿ ಬೇಳೆಯಲ್ಲಿ ಮಾಡಿರೋದು, ತುಂಬಾ ಚೆನ್ನಾಗಿದೆ. ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ. ನೋಡಿದ್ರಲ್ಲ, ಒಬ್ಬಟ್ಟು ರೆಡಿ ಆಯಿತು. ಇವಾಗ ಇದಕ್ಕೆ ತುಪ್ಪ ಆಗಲಿ ಇಲ್ಲ ಕಾಯಲ್ಲಾಗಲಿ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಸ್ಮೂತಾಗಿ ಬಂದಿದೆ ಒಬ್ಬಟ್ಟು ಮಾತ್ರ. ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನು ಕೂಡ ಕ್ಲಿಕ್ ಮಾಡಿ. ನಾನೇನೇ ಹೊಸ ವೀಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ.
ನಿಮಗೆ ಎಲ್ಲರಿಗೂ ಈ ರೆಸಿಪಿ ಇಷ್ಟ ಆಗಿದೆ ಅನ್ಕೋತೀನಿ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ ಎಲ್ಲರಿಗೂ ಧನ್ಯವಾದಗಳು.